ಬಹಳ ಒಳ್ಳೆಯವ ಅಂತ. ಸೊ ನಾನು ಬಹಳ ಒಳ್ಳೆಯ. ಇತ್ತೀಚೆಗೆ ಕನಕದಾಸರ ಜಯಂತಿ ಆಯಿತು. ಕನಕದಾಸರ ಜಯಂತಿಯನ್ನು ಕುರಿತು ನಾನು ಬಹಳ ಒಳ್ಳೆಯವ, ಅವರು ಒಂದು ಮುಂದೆ ಒಂದು ಕ್ವಶನ್ ಮಾರ್ಕ್ ಇದೆ. ನಾನು ವೀರ ಈಶಾ ವೀರೇಶ್, ನಾನು ವೀರ ಈಶಾ, ಅವರು ಕನಕದಾಸ. ನನಗೆ ಕನಕನ ಮೇಲಾಸೆ, ಕನಕ ಅಂದ್ರೆ ಬಂಗಾರ, ನನಗೆ ಕನಕನ ಮೇಲಾಸೆ, ಅವರಿಗೆ ಈಶನ ಸಹೋದರನ ಮೇಲಾಸೆ, ಶ್ರೀಕೃಷ್ಣ ಪರಮಾತ್ಮ. ನಾನು ಬಹಳ ಒಳ್ಳೆಯವ. ಅವರಿಗೆ ವೀರನ ವಿಚಾರ ಬೇಕಿಲ್ಲ, ಅವರಿಗೆ ವೀರನ ವಿಚಾರ ಬೇಕಿಲ್ಲ. ಏಕೆಂದಿರಾ? ಅವರು ಎಲ್ಲವ ಬಿಟ್ಟವ, ನಾನು ಎಲ್ಲವ ಕಟ್ಟಿಕೊಂಡವ. ಅವರು ಎಲ್ಲವ ಬಿಟ್ಟವ, ನಾನು ಎಲ್ಲವ ಕಟ್ಟಿಕೊಂಡವ. ಆತ ಬಿದಿರಿನ ತಂಬೂರಿ ಹಿಡಿದವ, ನಾನು ರೆಡ್ಮಿ ಮೊಬೈಲ್ ಬಿಡದವ. ಆತ ಬಿದಿರಿನ ತಂಬೂರಿ ಹಿಡಿದವ, ನಾನು ರೆಡ್ಮಿ ಮೊಬೈಲ್ ಬಿಡದವ. ನಾನು ಬಹಳ ಒಳ್ಳೆಯವ, ನಾನು ಬಹಳ ಒಳ್ಳೆಯವ. ಅವರು ಎಲ್ಲರ ದಾಸ, ನಾನು ಮೋಹಗಳ ದಾಸ. ಆತ ಹೇಳುವುದು ನಾನು ಹೋದರೆ ಹೋದೆನು, ಆತ ಹೇಳುವುದು ನಾನು ಹೋದರೆ ಹೋದೆನು. ನನ್ನ ಒಳಗಿರುವುದು ನಾನೊಬ್ಬನೇ ಹೋಗಬೇಕು, ನನ್ನ ಒಳಗಿರುವುದು ನಾನೊಬ್ಬನೇ ಹೋಗಬೇಕು. ಆತ ಮನೆ ಮಠ ತೊರೆದವ, ಆತ ಮನೆ ಮಠ ತೊರೆದವ, ನಾನು ಮೊನ್ನೆ ಹೊಸ ಮನೆ ಕಟ್ಟಿದವ, ನಾನು ಮೊನ್ನೆ ಹೊಸ ಮನೆ ಕಟ್ಟಿದವ. ನಾನು ಬಹಳ ಒಳ್ಳೆಯವ, ನಾನು ಬಹಳ ಒಳ್ಳೆಯವ. ಆತ ಅವರೇಕಾಯಿ, ನಾನು ಜವಾರಿಕಾಯಿ. ಅವರೇಕಾಯಿ ಒಂದು ಕಥೆ ಇದೆ ಕನಕದಾಸರೊಳಗಡೆ. ಆತ ಅವರೇಕಾಯಿ, ನಾನು ಜವಾರಿಕಾಯಿ. ಆತನದು ದಾಸಕೂಟ, ಆತನದು ದಾಸಕೂಟ. ಒಂದು ಮಾತು ಹೇಳ್ತೀನಿ, ಕನ್ನಡ ಸಾಹಿತ್ಯದೊಳಗಡೆ ವ್ಯಾಸಕೂಟ ಇದ್ದ ಪರಂಪರೆಯನ್ನ ದಾಸಕೂಟವಾಗಿ ಮಾಡಿದ ವ್ಯಕ್ತಿ ಕನಕದಾಸ. ಯಾಕೆ ಅಂದ್ರೆ ಒಂದು ಪರಂಪರೆ ಇತ್ತು, ವ್ಯಾಸರು ಅನ್ನುವಂತ ಒಂದು ವ್ಯಾಸರೇ ಅನ್ನುವ ವ್ಯಾಸಕೂಟ, ವ್ಯಾಸಕೂಟ, ವ್ಯಾಸಕೂಟ. ನೆಕ್ಸ್ಟ್ ನೋಡ್ರಿ, ಬೇರೆ ಬೇರೆ ವರ್ಗದವರೆಲ್ಲ ಬಂದ್ರು. ಗೋಪಾಲದಾಸ ದಾಸರಾದ್ರಲ್ಲ, ವ್ಯಾಸ ಬಿಟ್ಟು ದಾಸರಾದ್ರು. ಸೊ ಎಂತ ಚೇಂಜಸ್ ಮಾಡಿದ, ಯಾವುದರಿಂದ ಅಂದ್ರೆ ಅದು ಜ್ಞಾನಾತ್ಮಕ ವಲಯದಿಂದ. ಈ ಸಮಾಜ ಯಾವತ್ತೂ ಕೂಡ ಹಣ, ಅಧಿಕಾರ, ಅಂತಸ್ತುಗಳಿಂದ ಕಟ್ಟಕ್ಕಾಗಲ್ಲ ಅನ್ನೋದನ್ನ ಆತ ತೋರಿಸ್ದ. ಆತ ಜ್ಞಾನಾತ್ಮಕ ವಲಯವನ್ನೇ ಈ ಜಗತ್ ಕೊನೆಗಾಳದು ಅಂತ ತೋರಿಸ್ದ. ಅದಕ್ಕೆ ಆತನದು ದಾಸಕೂಟ, ನನ್ನದು ಡ್ಯಾಶ್ ಕೂಟ. ನೀವೇನಾದ್ರು ಕೇಳಿ, ನಾನು ಬಹಳ ಒಳ್ಳೆಯವ. ಆತನದು ಸಾಮಾಜಿಕ ಸಂಘರ್ಷ, ನನ್ನದು ನಿತ್ಯ ಸಂಸಾರಿಕ ಸಂಘರ್ಷ. ಸಂ ಇಂಗ್ಲಿಷ್ನಲ್ಲಿ ಸಂಸಾರಿಕ ಸಂಘರ್ಷ. ಆತ ಎಲ್ಲ ಕಡೆ ದೇವರ ಕಂಡವ, ನಾನು ಮಂದಿರ, ಮಸೀದಿ, ಚರ್ಚಿನಲ್ಲಿ ಹುಡುಕಿದವ. ಆತ ಎಲ್ಲ ಕಡೆ ದೇವರ ಕಂಡವ, ನಾನು ಮಂದಿರ, ಮಸೀದಿ, ಚರ್ಚಿನಲ್ಲಿ ಹುಡುಕಿದವ. ನಾನು ಬಹಳ ಒಳ್ಳೆಯವ, ನಾನು ಬಹಳ ಒಳ್ಳೆಯವ. ಆತನದು ಕನಕನ ಕಿಂಡಿ, ಆತನದು ಕನಕನ ಕಿಂಡಿ, ನನ್ನದು ಸುಳ್ಳಿನ ಬಂಡಿ. ಆತನದು ಕವಿ ಚೇಷ್ಟೆ, ನನ್ನದು ಕಪಿ ಚೇಷ್ಟೆ. ನಾನು ಬಹಳ ಒಳ್ಳೆಯವ. ನಾನು ಲಿಂಗಾಯತ, ನಾಯಕ, ಕುರುಬ, ಡ್ಯಾಶ್ ಮತ್ತು ಡ್ಯಾಶ್ ಆಯಾ ಜಯಂತಿಗಳದ್ದು.
ಆಯಾ ಜಯಂತಿಗಳಂದು ಆತ ವಿಶ್ವಮಾನವ ಎಂದು ನಾನು ಬಹಳ ಒಳ್ಳೆಯ. ಆತ ಹೋದ, ಕೊನೆ ಸಾಲು. ಆತ ಹೋದ, ನಾನು ಬಂದೆ. ಆತ ಹೋದ, ನಾನು ಬಂದೆ. ಆತ ಉಳಿಯುತ್ತಾನೆ, ನಾನು ಅಳಿಯುತ್ತೇನೆ. ಆತ ಉಳಿಯುತ್ತಾನೆ, ನಾನು ಅಳಿಯುತ್ತೇನೆ. ಇದೆಲ್ಲ ನನಗೆ ಗೊತ್ತು, ಇದೆಲ್ಲ ನನಗೆ ಗೊತ್ತು. ಮತ್ತೆ ಮತ್ತೆ ಅದೇ ಮಾಡುತ್ತೇನೆ, ಮಾಡುತ್ತಲೇ. ಮತ್ತೆ ಮತ್ತೆ ಅದೇ ಮಾಡುತ್ತೇನೆ, ಮಾಡುತ್ತಲಿರುತ್ತೇನೆ. ಏಕೆಂದರೆ ನಾನು ಬಹಳ ಒಳ್ಳೆಯವ, ನಾನು ಬಹಳ ಒಳ್ಳೆಯವ.